ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲೋಹಿತ ಬಸವ. ನೂರ ಐವತ್ತಾರನೇ ಮಹಾತ್ಮ ಗಾಂಧಿ ಜಯಂತಿಯ ಅಂಗವಾಗಿ ಆಟೋ ರಿಕ್ಷಾ ಮಾಲಕರ ಹಾಗೂ ಚಾಲಕರ ಸಂಘದ ವತಿಯಿಂದ ಇಂದು ಕೆಎಂಸಿ ಮುಂಭಾಗದಲ್ಲಿರುವ ಮಹಾತ್ಮ ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ರಾಜ್ಯಾಧ್ಯಕ್ಷರಾದ ಶೇಖರಯ್ಯ ಮಠಪತಿಯವರು ಮತ್ತು ಆಟೋ ರಿಕ್ಷಾ ನಿಲ್ದಾಣದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸದಸ್ಯರು ಪಾಲ್ಗೊಂಡಿದ್ದರು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನ ಆಚರಿಸುವುದಕ್ಕಿಂತ ಮುನ್ನ ಗಾಂಧಿ ಜಯಂತಿ ಮು- ಗಾಂಧಿ ಮೂರ್ತಿ ಮುಂಭಾಗದಲ್ಲಿ ಒಂದು ಬ್ಯಾನರ್ ಕೂಡ ಹಾಕಿಲ್ಲ. ಇಲ್ಲಿ ಪ್ರತಿ ವರ್ಷದಂತೆ ಗಾಂಧೀಜಿಯವರ ಮುಂದೆ ಹೂವಿನ ಅಲಂಕಾರ ಮಾಡ್ತಿದ್ರು. ಆ ಹೂವಿನ ಅಲಂಕಾರ ಕೂಡ ಇಲ್ಲ. ಯಾಕಂದ್ರೆ ಅಷ್ಟೊಂದು ಬಡತನವಾಗಿದೆ ಅಂತ ಅನ್ಸುತ್ತೆ ಹುಬ್ಳಿ ಮಹಾನಗರ ಪಾಲಿಕೆ. ಯಾಕಂದ್ರೆ ಗಾಂಧೀಜಿಯವರು ಹೋರಾಟ ಮಾಡಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಉಪ್ಪು ಸತ್ಯಾಗ್ರಹ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕಿಟ್ಟಂತ ಮಹಾತ್ಮ ಮಹಾತ್ಮ ಅವರು ಇವತ್ತು ಅವರ ಜಯಂತಿ ಪ್ರಯುಕ್ತ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಂಘದಿಂದ ಮಹತ್ವದಲ್ಲಿ ಹಾಕುವ ಮುಖಾಂತರ ಗಾಂಧಿ ಜಯಂತಿಯವರ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಮುಂದೆ ಬರುವಂತಹ ದಿನದಲ್ಲಿ ಸಂಬಂಧಪಟ್ಟ ಇಲಾಖೆ ಮಹಾತ್ಮ ಗಾಂಧಿಯವರ ಮುಂದೆ ಒಂದು ಭವ್ಯವಾದ ಹೂವಿನ ಮಂಟಪ ಮಾಡಬೇಕು, ಅವರ ಭ- ಭಾವಚಿತ್ರದ ಬ್ಯಾನರ್ ಅನ್ನು ಹಾಕಬೇಕು. ಬಹಳಷ್ಟು ಜನ ಮಹನೀಯರು ಇಲ್ಲಿ ಮಾತನಾಡಿ ಹೋಗಿದ್ದಾರೆ. ಹಾ ಯಾಕಂದ್ರೆ ಇವತ್ತು ದಸರಾ ಹಬ್ಬ ಇರ್ಬೋದು, ಗಾಂಧಿ ಜಯಂತಿ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಇರ್ಬೋದು, ಇವರೆಲ್ಲ ಮಹನೀಯರ ಜಯಂತಿ ಅಂಗವಾಗಿ ಇವತ್ತೇನು ನೂರಾರು ಸಂಖ್ಯೆಯಲ್ಲಿ ನಮ್ಮ ಇಡೀ ಆಟೋ ರಿಕ್ಷಾ ಮಾಲಕರು, ಚಾಲಕರು, ಚಾಲಕರ ಮಾಲೀಕರು, ಅಧ್ಯಕ್ಷ, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ನಾ ಇನ್ನೊಮ್ಮೆ ಗಾಂಧಿ ಜಯಂತಿ ಅವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲರಿಗೆ ಅವರ ಜಯಂತಿ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ, ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡೋದು ಎಲ್ಲರಿಗೂ ನಾನು ತುಂಬ ಅಭಿನಂದಿಸುತ್ತಾ ನಾನು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.